ಚುನಾವಣೆ ಆದಮೇಲೆ ಭಯಭೀತರಾಗಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳನ್ನು ಮುಂದೂಡಿದ್ದಾರೆ ಅಕಾಲಿಕವಾಗಿ. Bengaluru B B M P ಮಹಾನಗರ ಪಾಲಿಕೆ ಚುನಾವಣೆ ನಡೀಬೇಕಾಗಿತ್ತು. ಚುನಾವಣೆಯನ್ನು ಮುಂದೂಡಿ ಮುಂದೂಡುವ ಒಂದೇ ಒಂದು ಲಕ್ಷ್ಯದಿಂದ ಅದನ್ನು ನಾವು ಬಿ ಬಿ ಎಂ ಪಿಯನ್ನು ಐದು ವಿಭಾಗಗಳನ್ನಾಗಿ ಮಾಡಬೇಕು. ಈ ರೀತಿಯ ಪ್ರಸ್ತಾವನೆ ಎರಡು ಸಾವಿರದ ಹದಿನಾಲ್ಕರಿಂದ ನಾನು ನೋಡಿದ್ದೇನೆ. ಮಾಡಬೇಕು ಅನ್ನೋ ಉದ್ದೇಶ ಇದೆಯಾ ಇಲ್ಲ ಗೊತ್ತಿಲ್ಲ, ಅಥವಾ ಚುನಾವಣೆಯನ್ನು ಕೇವಲ ಮುಂದೂಡಬೇಕು ಅನ್ನುವಂಥ ಒಂದು ಅವರ ಒಂದು ದುರಾಲೋಚನೆ. ಯಾವುದೇ ನಗರಸಭಾ ಸದಸ್ಯರು, ಮಹಾ ನಗರ ಪಾಲಿಕೆಯ ಸದಸ್ಯರು ಇದ್ದರೆ ಇವರ ಅಧಿಕಾರ ಎಲ್ಲಿ ಮೊಟಕುಗೊಳ್ಳುತ್ತೋ ಅಂತೇಳಿ ಇದು ಶಾಸಕರುಗಳು ಮಾಡಿರ್ತಕ್ಕಂಥ ಒಂದು ಹುನ್ನಾರ ಅಂತ ನಾನು ಹೇಳಬೇಕಾಗ್ತದೆ, ಆಪಾದಿಸಬೇಕಾಗ್ತದೆ. ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ, ಸಂವಿಧಾನಕ್ಕೆ ಅಪಚಾರ ಮಾಡ್ದಂಗೆ ಆಗ್ತದೆ. ಬಡವ್ರ ಕೆಲಸ, ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಕುಂಠಿತ ಆಗ್ತವೆ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮೂರು ಟೈರ್ ಸಿಸ್ಟಮ್ ಏನಿದೆ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಇದರಲ್ಲಿ ಕಡ್ಡಾಯವಾಗಿ ಸಮಯಕ್ಕೆ ಸರಿಯಾಗಿ ಚುನಾವಣೆ ನಡೀಲೇಬೇಕು. ನಗರ ಪ್ರದೇಶದಲ್ಲಿ ಅದು ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ, ಇಲ್ಲಿ ಕೂಡ ಆಗಿಂದಾಗೆ ಚುನಾವಣೆ ನಡೆದಾಗ ಮಾತ್ರನೇ ಆ ಜನರಿಗೆ, ಆ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಸ್ಪಂದಿಸುವಂಥ ವ್ಯವಸ್ಥೆ ಇದೆ. ಈ ವ್ಯವಸ್ಥೆಗೆ ವಿರುದ್ಧವಾಗಿ ನಡ್ಕೊಂಡಿದೆ ಕಾಂಗ್ರೆಸ್ನ ಸರ್ಕಾರ. ಇದನ್ನು ನಾನು ಬಹಳ ಬೇಸರದಿಂದ ಖಂಡಿಸ್ತೇನೆ. ಮತ್ತು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಗೆ ವಿಶೇಷವಾಗಿ ನಾನು ಹೇಳೋದಾದರೆ, ಈ ಬಾರಿ ಮೀಸಲಾತಿ ಕರಡನ್ನು ಪ್ರಕಟಿಸಿದ್ದಾರೆ. ಆ ಮೀಸಲಾತಿ ಅಧ್ಯಕ್ಷರ ಗಾದಿಗೆ ಮತ್ತೆ ಸಾಮಾನ್ಯ ವರ್ಗಕ್ಕೆ ಬಂದಿದೆ. ಸಾಮಾನ್ಯ ವರ್ಗ ಎರಡು ಸಲ ಮೂರು ಸಲ ಬರೋದೇನು ಅಪರಾಧ ಅಲ್ಲ, ಗೊತ್ತಿದೆ ನಮಗೆ. ಆದರೆ ಕಳೆದ ಮೂವತ್ತು ವರ್ಷದಿಂದ ಪರಿಶಿಷ್ಟ ಜಾತಿ ಮಹಿಳೆಗೆ ಇಲ್ಲಿಗೆ ಅವಕಾಶ ಸಿಕ್ಕೇ ಇಲ್ಲ. It is by rotation. ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳ ಹೇಳ್ತೀರಿ, ಅಹಿಂದ ಇವತ್ತು ಬಲ ಆಗ್ತಾ ಇರೋದೇ ನಿಮ್ಮಿಂದ ಅಂತ ನೀವು ಹೇಳ್ಕೊಳ್ತೀರಿ. ಆದರೆ ನೀವೇ ಹೇಳ್ಕೊಳ್ಳುವಂಥವ್ರು ಮಾತಾಡಿದ್ರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಫೋಟೋ ಮುಂದೆ ಇಟ್ಕೊಂಡು ಹೋಗಿ ಮತ ಕೇಳ್ತೀರಿ.
ನೀಲಿ ಶಾಲನ್ನು ಹಾಕ್ಕೊಂಡು ಹೋಗ್ತೀರಿ. ಆದರೆ ನೀವು ಯಾರಿಗಿವತ್ತು ಅನ್ಯಾಯ ಮಾಡಿದ್ದೀರಿ? ಒಂದು ಪರಿಶಿಷ್ಟ ಜಾತಿಯ ಮಹಿಳೆಗೆ ಇಲ್ಲಿ ಅಧ್ಯಕ್ಷರ ಸ್ಥಾನ ಮೀಸಲು ಪ್ರಕಟ ಆಗಿತ್ತು ಹಿಂದೆ. ನಾನು ಸಚಿವನಾಗಿದ್ದಾಗ ನಾನು ನೋಡಿದ್ದೆ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ಆ ಕರಡನ್ನು ನಾನು ನೋಡಿದ್ದೆ. ಅದನ್ನು ನೀವು ಬದಲಾಯಿಸಿದ್ದೀರಿ. ಇವತ್ತು ನೀವು ಹೇಳಿ ಯಾಕೆ ಬದಲಾಯಿಸಿದ್ದೀರಿ ಅಂತೇಳಿ. ಯಾರನ್ನ ಉದ್ಧಾರ ಮಾಡೋಕ್ಕೆ ನೀವು ಬಲ್ ಬದಲಾಯಿಸಿದ್ದೀರಿ? ಯಾರನ್ನ ಅಧ್ಯಕ್ಷರ ಗಾದಿಗೆ ಕೂಡಿಸ್ಬೇಕು ಅಂತ ನೀವು ಈ ಹುನ್ನಾರವನ್ನು ಮಾಡಿದ್ದೀರಿ, ಹೇಳ್ಬೇಕಲ್ಲ. ಈ ರೀತಿಯಲ್ಲಿ ಮಾಡೋದೆಲ್ಲ ಅನಾಚಾರ. ಮನೆ ಮುಂದೆ ಮಾತ್ರ ಬೃಂದಾವನ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ನಡೀತಾ ಇದೆ ಚಿಕ್ಕಬಳ್ಳಾಪುರ. ಮತ್ತು ಮೊನ್ನೆ ನಾನು ನೋಡಿದೆ, ನಮ್ಮ ಮೆಡಿಕಲ್ ಎಜುಕೇಷನ್ minister ನನ್ನ ಕಾಲಾವಧಿಯಲ್ಲಿ ಕನಿಷ್ಠ ಎರಡು ವರ್ಷದಿಂದ ಮೂರು ವರ್ಷ ಒಬ್ಬ ಅಧಿಕಾರಿ ಇರ್ತಾ ಇದ್ರು. ಇವತ್ತು ಅವರಿಗೆ ವಹಿವಾಟಾಗಬೇಕಲ್ಲ, ಪ್ರತಿನಿಧಿಗಳು ವಹಿವಾಟು ಬೇಕಲ್ಲಪ್ಪ. ವರ್ಷಕ್ಕೆ ಒಬ್ಬರು ಹೊಸಬರು ಬಂದರೆ ಅವ್ರು ಜೋಬ್ ತುಂಬಿಸ್ಕೊಳ್ತಾರೆ. ಪ್ರತಿಯೊಂದು ಅಧಿಕಾರಿಗೆ ಒಂದು ಪ್ರೈಸ್ ಟ್ಯಾಗ್ ಇದೆ ಇವತ್ತು ಇಡೀ ರಾಜ್ಯದಲ್ಲಿದೆ. ಈ ಕ್ಷೇತ್ರದಲ್ಲಿ ಅದು ಎಲ್ಲ ಬಾರ್ಡರ್ಸು ಮೀರೋಗಿದೆ ಮೀರೋಗಿದೆ. ರೈತರೆಲ್ಲ ಭಾಳಷ್ಟು ತಹಶೀಲ್ದಾರ್ ಆಫೀಸ್ಗೆ ಹೋಗೋದನ್ನೇ ಮರ್ತಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಗೋಮಾಳ ಜಮೀನುಗಳು ಯಾವ್ಯಾವ್ದು ಉಳಿಸಿದ್ದೀವಿ ಅದನ್ನು ಕಳ್ಳ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವ್ರ ಹಿಂಬಾಲಕರಿಗೆ ಜಮೀನುಗಳನ್ನು ಮಾಡಿಕೊಡ್ತಾ ಇರುವಂಥದ್ದು ನಾನು ಆಧಾರ ಸಮೇತ ನಾನು ಇಡ್ತೇನೆ. ಅಧಿಕಾರಿಗಳಿಗೆ ನಾನು ಭಾಳ ಗಂಭೀರವಾಗಿ ಹೇಳ್ತಾ ಇದ್ದೇನೆ, ಇದು ಆಪಾದನೆ ಅಲ್ಲ. ನೀವು ಪ್ರತಿನಿಧಿಗಳ ಮಾತನ್ನು ಕೇಳಿ ಇಂತಹ ಕೆಲಸ ಮಾಡಿದರೆ ಜೈಲಿಗೆ ಹೋಗೋರು ನೀವು, ಕಂಬಿ ಎಣಿಸ್ತೀರಿ. ಇವರೆಲ್ಲ ಎರಡು ವರ್ಷ ಮೂರು ವರ್ಷ ಇರುವಂಥ ಪ್ರತಿನಿಧಿಗಳು, ಅವ್ರು ಹೇಳಿದ್ರು ಅಂತ ನೀವು ಮಾಡಿದರೆ ನೀವು ಶಾಶ್ವತವಾಗಿ ಕಂಬಿ ಎಣಿಸುವಂಥ ಕೆಲಸ ಮಾಡ್ತೀರಿ. ಹುಷಾರಂತ ನಾನು ಅವ್ರಿಗೆ ಎಚ್ಚರವನ್ನು ಕೊಡಲಿಕ್ಕೆ ಬಯಸ್ತೇನೆ. ಇಂಥ ಕೆಲಸ ಇಂಥ ಯಾವತ್ತೂ ನಾವು ನೋಡಿರಲಿಲ್ಲ. ಮಾನ್ಯ ಶಿವಾನಂದ್ರವರು ಅವ್ರ ತಂದೆಯವರು ಶಾಸಕರಾಗಿದ್ದರು, ಇಂಥ ಆಲೋಚನೆ ಕೂಡ ನಮ್ಗೆ ಯಾರಿಗೂ ಬಂದಿರಲಿಲ್ಲ.
ಸರ್, ಗ್ಯಾರಂಟಿ ಯೋಜನೆಗಳನ್ನ ಪರಿಷ್ಕರಣೆ ಮಾಡಿ.
ಅದರಲ್ಲಿ ಕೂಡ ನಂದಿ ಭಾಗದಲ್ಲಿ ಬಹಳಷ್ಟು ಈ ಥರ ಸುಳ್ಳು ದಾಖಲೆಗಳನ್ನು ನಿರ್ಮಾಣ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನ ಇವತ್ತು ಇವತ್ತು ಕಪ್ಟಾಯಿಸಲಿಕ್ಕೆ ಎಲ್ಲ ಹುನ್ನಾರಗಳು ಆಗಿದ್ದಾವೆ, ಕೆಲವು ಆಗಿದ್ದಾವೆ. ಈಗ ನನ್ನ ಕಾಲಾವಧಿಯಲ್ಲಿ ಕನಿಷ್ಠ ಎರಡು ವರ್ಷದಿಂದ ಮೂರು ವರ್ಷ ಒಬ್ಬ ಅಧಿಕಾರಿ ಇರ್ತಾ ಇದ್ರು.
ಇವತ್ತು ಅವರಿಗೆ ವಹಿವಾಟಾಗಬೇಕಲ್ಲ, ಪ್ರತಿನಿಧಿಗಳು ವಹಿವಾಟು ಬೇಕಲ್ಲಪ್ಪ. ವರ್ಷಕ್ಕೆ ಒಬ್ಬರು ಹೊಸಬರು ಬಂದರೆ ಅವ್ರ ಜೋಬ್ ತುಂಬಿಸ್ಕೊಳ್ತಾರೆ. ಪ್ರತಿಯೊಂದು ಅಧಿಕಾರಿಗೆ ಒಂದು ಪ್ರೈಸ್ ಟ್ಯಾಗ್ ಇದೆ ಇವತ್ತು ಇಡೀ ರಾಜ್ಯದಲ್ಲಿ. ಈ ಕ್ಷೇತ್ರದಲ್ಲಿ ಅದು ಎಲ್ಲ ಬಾರ್ಡರ್ಸು ಮೀರೋಗಿದೆ ಮೀರೋಗಿದೆ. ರೈತರೆಲ್ಲ ಭಾಳಷ್ಟು ತಹಶೀಲ್ದಾರ್ ಆಫೀಸ್ಗೆ ಹೋಗೋದನ್ನೇ ಮರ್ತಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಗೋಮಾಳ ಜಮೀನುಗಳು ಯಾವ್ಯಾವ್ದು ಉಳಿಸಿದ್ದೀವಿ ಅದನ್ನು ಕಳ್ಳ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವ್ರ ಹಿಂಬಾಲಕರಿಗೆ ಜಮೀನುಗಳನ್ನು ಮಾಡಿಕೊಡ್ತಾ ಇರುವಂಥದ್ದು ನಾನು ಆಧಾರ ಸಮೇತ ನಾನು ಇಡ್ತೇನೆ. ಅಧಿಕಾರಿಗಳಿಗೆ ನಾನು ಭಾಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇದು ಆಪಾದನೆ ಅಲ್ಲ. ನೀವು ಪ್ರತಿನಿಧಿಗಳ ಮಾತನ್ನು ಕೇಳಿ ಇಂತಹ ಕೆಲಸ ಮಾಡಿದರೆ ಜೈಲಿಗೆ ಹೋಗೋರು ನೀವು, ಕಂಬಿ ಎಣಿಸ್ತೀರಿ. ಇವರೆಲ್ಲ ಎರಡು ವರ್ಷ ಮೂರು ವರ್ಷ ಇರುವಂಥ ಪ್ರತಿನಿಧಿಗಳು, ಅವ್ರು ಹೇಳಿದ್ರು ಅಂತ ನೀವು ಮಾಡಿದರೆ ನೀವು ಶಾಶ್ವತವಾಗಿ ಕಂಬಿ ಎಣಿಸುವಂಥ ಕೆಲಸ ಮಾಡ್ತೀರಿ. ಹುಷಾರಂತ ನಾನು ಅವ್ರಿಗೆ ಎಚ್ಚರವನ್ನು ಕೊಡಲಿಕ್ಕೆ ಬಯಸ್ತೇನೆ. ಇಂಥ ಕೆಲಸ ಇಂಥ ಯಾವತ್ತೂ ನಾವು ನೋಡಿರಲಿಲ್ಲ. ಮಾನ್ಯ ಶಿವಾನಂದರವರು ಅವ್ರ ತಂದೆಯವರು ಶಾಸಕರಾಗಿದ್ದರು, ಇಂಥ ಆಲೋಚನೆ ಕೂಡ ನಮ್ಗೆ ಯಾರಿಗೂ ಬಂದಿರಲಿಲ್ಲ.
ಸರ್, ಗ್ಯಾರಂಟಿ ಯೋಜನೆಗಳನ್ನ ಪರಿಷ್ಕರಣೆ ಮಾಡಿ.
ಅದರಲ್ಲಿ ಕೂಡ ನಂದಿ ಭಾಗದಲ್ಲಿ ಬಹಳಷ್ಟು ಈ ಥರ ಸುಳ್ಳು ದಾಖಲೆಗಳನ್ನು ನಿರ್ಮಾಣ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನ ಇವತ್ತು ಇವತ್ತು ಕಪ್ಟಾಯಿಸಲಿಕ್ಕೆ ಎಲ್ಲ ಹುನ್ನಾರಗಳು ಆಗಿದ್ದಾವೆ, ಕೆಲವು ಆಗಿದ್ದಾವೆ. ಈಗ ಅದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅದು ಫಲವತ್ತಾಗಿರ್ತಕ್ಕಂಥ ಭೂಮಿ. ನಾವು ಕೈಗಾರಿಕೆಗೆ ವಿರೋಧ ಇಲ್ಲ. ಸರ್ಕಾರಿ ಜಾಗಗಳಿದೆಯಲ್ಲ, ಮಂಚೇನಹಳ್ಳಿ ಭಾಗದಲ್ಲಿ ಎರಡು ಸಾವಿರ ಎಕರೆ ಗುರುತಿಸಿದ್ದೀವಿ, ಅಲ್ಲಿ ಯಾಕೆ ಮಾಡಲ್ಲ ನೀವು? ಅಲ್ಲಿ ನಿಮಗೆ ಕಮ ಇಲ್ಲ. ಸರ್ಕಾರಿ ಜಾಗ ನೀವು ಗುರುತಿಸ್ಬಿಟ್ಟು ನೀವು ಅಲ್ಲಿ ಕೈಗಾರಿಕೆ ಮಾಡಿದ್ರೆ ನಿಮ್ಗೆ ಒಂದು ರೂಪಾಯಿ ಕಾಸು ಕೊಡಲ್ಲ ಯಾರು ಯಾರು ಕೊಡ್ತಾರೆ? ಆದರೆ ಇಲ್ಲಿ ಯಾರ್ಯಾರು ಸೇರಿದ್ದೀರಿ ನಾನೆಲ್ಲ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಯಾರೆಲ್ಲ ಸೇರಿದ್ದೀರಿ ಇದರಲ್ಲಿ. ಓ, ಸತ್ಯ ಹರಿಶ್ಚಂದ್ರ ರತಿ ಆಡ್ತಾರೆ ಈ ಜಿಲ್ಲಾ ಉಸ್ತುವಾರಿ ಸಚಿವರು, ಏನೇನು ಮಾಡಿದ್ದಾರೆ ಅನ್ನೋದೆಲ್ಲ ನನಗೆ ಗೊತ್ತಿದೆ. ಒಂದು ಎಕರೆಗೆ ಎಷ್ಟು ಫಿಕ್ಸ್ ಮಾಡಿದ್ದೀರಿ, ಯಾಕೆ ಅದೇ ಅಲ್ಲೇ ಮಾಡಬೇಕು? ಫಲವತ್ತಾಗಿರುವಂಥ ಭೂಮಿ ಏರ್ಪೋರ್ಟ್ಗೆ ಇಪ್ಪತ್ತು ಕಿಲೋಮೀಟ್ರಲ್ಲಿ ಕೈಗಾರಿಕೆ ಮಾಡಬೇಕಾ ನೀವು? ಎರಡು ಕೋಟಿ ಒಂದೂವರೆ ಕೋಟಿ ಇರುವಂಥ ಜಮೀನಲ್ಲಿ ಮಾಡಬೇಕಾ ನೀವು? ಕೈಗಾರಿಕೆ ನೂರು ಕಿಲೋಮೀಟ್ರ್ ಆಚೆ ಆಗಲ್ಲ ಅಂತಾರ? ಯಾಕೆ ಬಾಗೇಪಲ್ಲಿಯಲ್ಲಿ ಮಾಡಬಾರ್ದು? ಬಾಗೇಪಲ್ಲಿ ಆಚೆ ಮಾಡಿ. ಗೌರಿಬಿದನೂರಿನಲ್ಲಿ ಇವತ್ತು ಮಾಡಿದಿರಿ ಕೈಗಾರಿಕೆ, ಎಷ್ಟು ಎಕರೆಯಲ್ಲಿ ಇವತ್ತು ಕೈಗಾರಿಕೆ ಆಗಿದೆ, ಇನ್ನೆಷ್ಟು ಎಕರೆ ಉಳಿದಿದೆ ಹೇಳಿ ನನಗೆ.
Acquisition is a method of spinning money. It is a new method. ನೋಡ್ತಾ ಇದ್ದೀರಲ್ಲ, ಕೆ ಡಿ ಬಿಯಲ್ಲಿ ಇ ಡಿ ಅವರು ಎಷ್ಟು ದಾಳಿ ಮಾಡಿದ್ದಾರೆ, ಆಫೀಸಲ್ಲಿ ಎಷ್ಟು ಕೋಟಿ ಹಣ ಸಿಗ್ತಾ ಇದೆ, ಹೆಂಗ್ ಸಿಗ್ತಾ ಇದೆ ನೋಡ್ತಾ ಇದ್ದೀರಲ್ಲ. ನನ್ನ ಕಾಲದಲ್ಲಿ ಕೈಗಾರಿಕೆ ಮಾಡೋಕ್ಕಾಗಲ್ಲ ಅಂತಿರ್ಲಿಲ್ಲ. ಅವ್ರು ಹೇಳಿದ್ದಾರೆ ಇವ್ರು ಯಾಕೆ ಮಾಡಲಿಲ್ಲ ಅಂತ. ನಾನು ಮಾಡಿದ್ದೀನಿ. ಮಂಚೇನಹಳ್ಳಿಯಲ್ಲಿ ಎರಡು ಸಾವಿರ ಎಕರೆ ಗುರುತಿಸಿದ್ದೀನಿ. ಒಂದೇ ಒಂದು ಎಕರೆ ರೈತರದ್ದು ಹೋಗಲ್ಲ ಅಲ್ಲಿ.
ಏಯ್ಟಿ ಪರ್ಸೆಂಟು ಗೋಮಾಳ.
ಒಂದೇ ಒಂದು ಎಕರೆ ರೈತರು ತಗೊಂಡಿಲ್ಲ ಅಲ್ಲಿ. ನಾವು ಮಾಡೋ ಕೆಲಸ ಅಂಥವು, ಇಂಥವಲ್ಲ. ನೀವು ಇಪ್ಪತ್ತು ಕಿಲೋಮೀಟ್ರ್ ಇರೋವಂಥದ್ದು ಏರ್ಪೋರ್ಟ್ಗೆ ಒಂದೂವರೆ ಕೋಟಿ ಎರಡು ಕೋಟಿ ಒಂದು ಎಕರೆಗೆ ಜಮೀನು ಬಾಳುವಂಥದ್ದು, ಫಲವತ್ತಾಗಿರುವಂಥ ಭೂಮಿ, ಒಳ್ಳೆ ಬೆಳೆಗಳನ್ನು ಬೆಳೀತಾ ಇರುವಂಥ ರೈತರು ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ, ಇಂಥ ಪಾಪದ ಕೆಲಸ ನಾವು ಮಾಡೋಕ್ಕೆ ಹೋಗಿಲ್ಲ.
ಸರ್, ಮಂಚನಹಳ್ಳಿ ಭಾಗದಲ್ಲಿ ಭೂಮಿ ಇದೆ.
ಅದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅದು ಫಲವತ್ತಾಗಿರ್ತಕ್ಕಂಥ ಭೂಮಿ. ನಾವು ಕೈಗಾರಿಕೆಗೆ ವಿರೋಧ ಇಲ್ಲ. ಸರ್ಕಾರಿ ಜಾಗಗಳಿದೆಯಲ್ಲ, ಮಂಚೇನಹಳ್ಳಿ ಭಾಗದಲ್ಲಿ ಎರಡು ಸಾವಿರ ಎಕರೆ ಗುರುತಿಸಿದ್ದೀವಿ, ಅಲ್ಲಿ ಯಾಕೆ ಮಾಡಲ್ಲ ನೀವು? ಅಲ್ಲಿ ನಿಮಗೆ ಕಮ ಇಲ್ಲ. ಸರ್ಕಾರಿ ಜಾಗ ನೀವು ಗುರುತಿಸ್ಬಿಟ್ಟು ನೀವು ಅಲ್ಲಿ ಕೈಗಾರಿಕೆ ಮಾಡಿದ್ರೆ ನಿಮ್ಗೆ ಒಂದು ರೂಪಾಯಿ ಕಾಸು ಕೊಡಲ್ಲ ಯಾರು. ಯಾರು ಕೊಡ್ತಾರೆ? ಆದರೆ ಇಲ್ಲಿ ಯಾರ್ಯಾರು ಸೇರಿದ್ದೀರಿ ನಾನೆಲ್ಲ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಯಾರೆಲ್ಲ ಸೇರಿದ್ದೀರಿ ಇದರಲ್ಲಿ. ಓ, ಸತ್ಯ ಹರಿಶ್ಚಂದ್ರ ರತಿ ಆಡ್ತಾರೆ ಈ ಜಿಲ್ಲಾ ಉಸ್ತುವಾರಿ ಸಚಿವ, ಏನೇನು ಮಾಡಿದ್ದಾರೆ ಅನ್ನೋದೆಲ್ಲ ನನಗೆ ಗೊತ್ತಿದೆ. ಒಂದು ಎಕರೆಗೆ ಎಷ್ಟು ಫಿಕ್ಸ್ ಮಾಡಿದ್ದೀರಿ, ಯಾಕೆ ಅದೇ ಅಲ್ಲೇ ಮಾಡಬೇಕು? ಫಲವತ್ತಾಗಿರುವಂಥ ಭೂಮಿ ಏರ್ಪೋರ್ಟ್ಗೆ ಇಪ್ಪತ್ತು ಕಿಲೋಮೀಟ್ರಲ್ಲಿ ಕೈಗಾರಿಕೆ ಮಾಡಬೇಕಾ ನೀವು? ಎರಡು ಕೋಟಿ ಒಂದೂವರೆ ಕೋಟಿ ಇರುವಂಥ ಜಮೀನಲ್ಲಿ ಮಾಡಬೇಕಾ ನೀವು? ಕೈಗಾರಿಕೆ ನೂರು ಕಿಲೋಮೀಟ್ರ್ ಆಚೆ ಆಗಲ್ಲ ಅಂತಾರ? ಯಾಕೆ ಬಾಗೇಪಲ್ಲಿಯಲ್ಲಿ ಮಾಡಬಾರ್ದು? ಬಾಗೇಪಲ್ಲಿ ಆಚೆ ಮಾಡಿ. ಗೌರಿಬಿದನೂರಿನಲ್ಲಿ ಇವತ್ತು ಮಾಡಿದಿರಿ ಕೈಗಾರಿಕೆ, ಎಷ್ಟು ಎಕರೆಯಲ್ಲಿ ಇವತ್ತು ಕೈಗಾರಿಕೆ ಆಗಿದೆ, ಇನ್ನೆಷ್ಟು ಎಕರೆ ಉಳಿದಿದೆ ಹೇಳಿ ನನಗೆ. Acquisition is a method of spinning money. It is a new method. ನೋಡ್ತಾ ಇದ್ದೀರಲ್ಲ, ಕೆ ಡಿ ಬಿಯಲ್ಲಿ ಇ ಡಿ ಅವರು ಎಷ್ಟು ದಾಳಿ ಮಾಡಿದ್ದಾರೆ, ಆಫೀಸಲ್ಲಿ ಎಷ್ಟು ಕೋಟಿ ಹಣ ಸಿಗ್ತಾ ಇದೆ, ಹೆಂಗ್ ಸಿಗ್ತಾ ಇದೆ ನೋಡ್ತಾ ಇದ್ದೀರಲ್ಲ. ನನ್ನ ಕಾಲದಲ್ಲಿ ಕೈಗಾರಿಕೆ ಮಾಡೋಕ್ಕಾಗಲ್ಲ ಅಂತಿರ್ಲಿಲ್ಲ. ಅವ್ರು ಹೇಳಿದ್ದಾರೆ ಇವ್ರು ಯಾಕೆ ಮಾಡಲಿಲ್ಲ ಅಂತ. ನಾನು ಮಾಡಿದ್ದೀನಿ. ಮಂಚೇನಹಳ್ಳಿಯಲ್ಲಿ ಎರಡು ಸಾವಿರ ಎಕರೆ ಗುರುತಿಸಿದ್ದೀನಿ. ಒಂದೇ ಒಂದು ಎಕರೆ ರೈತರದ್ದು ಹೋಗಲ್ಲ ಅಲ್ಲಿ.
ಏಯ್ಟಿ ಪರ್ಸೆಂಟು ಗೋಮಾಳ.
ಒಂದೇ ಒಂದು ಎಕರೆ ರೈತರು ತಗೊಂಡಿಲ್ಲ ಅಲ್ಲಿ.
ನಾವು ಮಾಡೋ ಕೆಲಸ ಅಂಥವು, ಇಂಥವಲ್ಲ. ನೀವು ಇಪ್ಪತ್ತು ಕಿಲೋಮೀಟ್ರ್ ಇರೋವಂಥದ್ದು ಏರ್ಪೋರ್ಟ್ಗೆ ಒಂದೂವರೆ ಕೋಟಿ ಎರಡು ಕೋಟಿ ಒಂದು ಎಕರೆಗೆ ಜಮೀನು ಬಾಳುವಂಥದ್ದು, ಫಲವತ್ತಾಗಿರುವಂಥ ಭೂಮಿ, ಒಳ್ಳೆ ಬೆಳೆಗಳನ್ನು ಬೆಳೀತಾ ಇರುವಂಥ ರೈತರು ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ.